ಮುಸ್ಲಿಂ ಧರ್ಮದ ಬಗ್ಗೆ ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಪದ ಬಳಕೆ ಮಾಡಿ ನಿಂದಿಸಿರುವ ಪುನೀತ್ ಕೇರಳಿಯನ್ನ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿ ಮುಸಲ್ಮಾನ ಮುಖಂಡರು ಡಿಸಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು ಈ ವೇಳೆ ಎಸ್ಡಿಪಿಐ ಮುಖಂಡ ಅಪ್ಸರ್ ಗುಡ್ಲಿಪೇಟೆ ಅವರು ಮಾತನಾಡಿ ಹಿಂದೂ ಪರ ಎಂದು ಬಿಂಬಿಸಲು ಹೊರಟಿರುವ ಪುನೀತ್ ಕೆರೆಹಳ್ಳಿ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಮುಸಲ್ಮಾನ ಸಮುದಾಯ ಹಾಗೂ ಧರ್ಮದ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ್ದಾರೆ ಶಾಂತಿಯುತವಾಗಿ ಇರುವ ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಕದಡುವ ಕೆಲಸವನ್ನ ಮಾಡುತ್ತಿರುವ ಪುನೀತ್ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಬೇಕು ಎಂದು ಆಗ್ರಹಿಸಿದರು ಶಾಂತಿ ಕದಡುವ ಕೆಲಸ ಮಾಡುವ ಯಾರೇ ಆದರೂ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಒಗ್ಗಟ್ಟಾಗಿ ಇರುವ ಹಿಂದೂ ಮುಸ್ಲಿಂ ನಡುವೆ ಕಂದಕ ಸೃಷ್ಟಿಸಲು ಹೊರಟಿರುವ ಪುನೀತ್ ಅವರನ್ನ ಕೂಡಲೇ ಗಡಿಪಾರಿ ಮಾಡಬೇಕು ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು ರು ಸಾಕಷ್ಟು ಬಾರಿ ದೈಲಿಗೂ ಕೂಡ ಹೋಗಿ ಬಂದಿದ್ದಾರೆ ಆದರೂ ಕೂಡ ಇಂಥ ಪ್ರಚೋದನಕಾರಿ ಭಾಷಣ ಮಾಡುವವರನ್ನ ಸರ್ಕಾರ ಏನಕ್ಕೆ ಮುಳುಬಿಟ್ಟಿದೆ ಇವರ ವಿರುದ್ಧ ಏನಕ್ಕೆ ತಕ್ಕ ಕ್ರಮ ಕೈಗೊಳ್ತಾ ಇಲ್ಲ ಇವರಿಗೆ ಕಠಿಣ ಪ್ರಕರಣಗಳಲ್ಲಿ ಇವರಿಗೆ ದಾಖಲಿಸಿ ಹೋಗು ಪ್ರಚೋದನೆ ಮಾಡಬಾರದು ಇವನ ಹಳಿತೆರೆಯಲ್ಲಿ ಹೊರತುಪಡಿಸಿ ಇಲ್ಲಿ ಯಾರೇ ಇದ್ದಾರೆ ಯಾವುದೇ ಸಮುದಾಯ ಇರಲಿ ಅವರು ಅವರು ಅವರಿಗೆ ಯಾವುದೇ ಒಂದು ಜಾತಿ ಅಥವಾ ಒಂದು ಕೋಮಿಗೆ ನೋವು ಉಂಟು ಮಾಡುವಂಥ ಕೆಲಸ ಮಾಡಿದ್ರೆ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು ಅದು ಮುಸಲ್ಮಾನರಾಗಿರ್ಬೋದು ಹಿಂದೂಗಳಾಗಿರ್ಬೋದು ಯಾವುದೇ ಜಾತಿ ಇರ್ಬೋದು ಇಂಥ ಕೋಮು ಪ್ರಚೋದನೆ ಮಾಡುವಂಥವ್ರಿಗೆ ಕೋಮು ಸೌರ ಸೌಹಾರ್ದತೆಯನ್ನು ಹಾಳು ಮಾಡುವಂಥವ್ರಿಗೆ ಯಾವುದೇ ಕಾರಣಕ್ಕೂ ಸರ್ಕಾರ ಕಾನೂನಿನ ಅಡಿಯಲ್ಲಿ ಅವಕಾಶ ಮಾಡಿಕೊಡಬಾರ್ದು ಸ್ವಯಂ ಪ್ರೇರಿತರಾಗಿ ನೀವು ಇವರ ವಿರುದ್ಧ ಸುಮೋಟೋ ಕೇಸನ್ನ ದಾಖಲೆ ಮಾಡಬೇಕು ಅಂತ ನಾವು ಎಲ್ಲ ಸಮಾಜದ ಮುಖಂಡರ ಪರವಾಗಿ ಗಡಿಪಾರು ಮಾಡಬೇಕು ಅಂತ ಮನವಿ ಮಾಡ್ಕೊತೇವೆ ಇನ್ನೊಂದು ವಿಚಾರ ಮೇಡಮ್ ಸಕಾರಾತ್ಮಕವಾಗಿ ನಾವು ರಿಯಾಕ್ಟ್ ಮಾಡೋಕ್ ಬೇಡ ನಾನು ವಿಚಾರ ಮುಂದುವರಿಸ್ತೇನೆ ಎರಡು ಮೂರು ವಿಚಾರ ಹೇಳಿ ಉತ್ತ ಭಾಷಣ ಮಾಡ್ಲಿಕ್ಕೆ ನಾನು ಬರಲಿಲ್ಲ ಧರ್ಮದ ಅನುಯಾಯಿಯಾಗಿ ನನ್ನ ಧರ್ಮದ ಬಗ್ಗೆ ಮಾತನಾಡಿರುವಂತ ಪಿಂಪಿಗೆ ನಾನು ಆನ್ಸರ್ ಮಾಡಿದಲ್ಲ ಇನ್ನೊಬ್ರಿಂದ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವನಿಗೆ ಕೆಲವು ವಿಚಾರಗಳನ್ನು ನಾವು ತಿಳಿಸ್ಬೇಕು ಅದೇ ರೀತಿ ಕರ್ನಾಟಕದ ಆರೂವರೆ ಕೋಟಿ ಜನರಿಗೂ ಕೂಡ ಇಸ್ಲಾಂ ಅಂದ್ರೆ ಏನು ಅಲ್ಲಾಹ್ ಅಂದ್ರೆ ಯಾರು ಅದು ತಿಳಿಸುವಂತದ್ದು ನನ್ನ ಮತ್ತು ನಿಮ್ಮ ಜವಾಬ್ದಾರಿಯಾಗಿದೆ ನಾನು ಹೇಳ್ತಾ ಇದ್ದೆ ಮೊದಲನೇದಾಗಿ ಅವನು ಕುಮಾರಸ್ವಾಮಿ ಅವರ ಬಣ್ಣಕ್ಕೆ ಅವನು ಏನು ಟೀಕೆ ಮಾಡಿದ್ದಾನೆ ಅದು ಅವನ ರೈಟ್ಸು ಕೋರ್ಟ್ ಇದೆ ಕಚೇರಿ ಇದೆ ಅಲ್ಲಿ ಹೋಗಿ ಅದನ್ನು ಸಾಲ್ವ್ ಮಾಡಿಕೊಳ್ಳಿ ಎರಡನೇದಾಗಿ ದುರ್ಗಾ ಅಂತ ಹೇಳಿ ಏನು ಅವನು ಸಂಬೋಧನೆ ಮಾಡಿದ್ದಾನೆ ಅದರ ಮುಂದಾಗ್ತಾನೆ ಅವನಿಗೆ ಗೊತ್ತಿಲ್ಲ ಅಷ್ಟು ಅವಿವೇಕಿ ಅವನು ಅವನ ತಲೆಯಲ್ಲಿ ಬುದ್ಧಿ ಇದೆಯೋ ಲತಿ ಇದೆಯೋ ನಮಗಂತೂ ಗೊತ್ತಿಲ್ಲ ಬುದ್ಧಿ ಇದ್ದಂಥವನು ಯಾವನು ಆ ರೀತಿ ಮಾತಾಡೋದಿಲ್ಲ ಮೂರನೇದು ಅರೇಬಿಕ್ ತಲೆ ಅಂತ ಹೇಳಿದ್ದಾನೆ ಕರ್ನಾಟಕದಲ್ಲಿ ಒಂಟೆ ಅಲ್ಲಿ ಕೂಡ ಇಲ್ಲ ಇದೆಯಾ ಇಲ್ಲ ಕರ್ನಾಟಕದಲ್ಲಿ ಒಂಟೆನೇ ಇಲ್ಲ ಅಂತ ಹೇಳಿದ್ರೆ ಸಮೀರ್ ಅಹಮದ್ ಖಾನ್ಗೆ ಅರೇಬಿಕ್ ತಲೆ ಅಂತ ಹೇಳಿದ್ರೆ ಅದು ನಮಗೆ ಗೊತ್ತಿಲ್ಲ ಈಗ ಬೆಂಗಳೂರಲ್ಲಿ ಅವನ ಮನೆ ಮಾಡಿಕೊಂಡು ದೊಡ್ಡ ಹೀರೋ ಆಗಲಿಕ್ಕೆ ಹೊಟ್ಟಿನ ಧರ್ಮ ಧರ್ಮಗಳ ಮಧ್ಯೆ ಕಂದಕ ಸೃಷ್ಟಿಸುವಂಥ ಕೆಲಸ ಮಾಡ್ತಾ ಇದ್ದೇನೆ ನೀವು ಒಬ್ಬ ಹಾನೆಸ್ಟ್ ಡಿ ಸಿ ಅಂತೇಳಿ ಹೆಸರು ಗಳಿಸಿದ್ರ ಜಿಲ್ಲೆಯಲ್ಲಿ ನಿಮ್ಮ ಕಡೆಯಿಂದ ನಾವು ಇಷ್ಟು ಜನ ಪ್ರತಿಭಟನೆಯ ಕಾರರು ಅವರ ಮೂಲವನ್ನು ಹುಡುಕಿ ಇಲ್ಲಿಂದ ಹಾಸನಕ್ಕೆ ಅವನು ಕಾಲಿಟ್ಟರೆ ಖಂಡಿತ ಕರ್ನಾಟಕದಲ್ಲಿ ಏನು ಕ್ಷ ಪ್ರಕ್ಷುಬ್ಧತೆ ಇದೆ ಅದರ ಪಾಲು ಇಲ್ಲೂ ಕೂಡ ಉಂಟಾಗ್ತದೆ ಹಾಸನಕ್ಕೆ ಅವನು ಗಡಿಗೆ ಬರಲೇಬಾರ್ದು ಒಂದು ಎರಡನೇದು ಇಲ್ಲಿಂದ ಗಡಿಪಾರು ಮಾಡಲಿಕ್ಕೆ ನೀವು ಕೂಡ ಶಿಫಾರಸು ಮಾಡಿ ಮೇಡಮ್ ಯಾಕಂದ್ರೆ ಇದು ಜಾತ್ಯಾತೀತ ರಾಷ್ಟ್ರ ನಾವೆಲ್ಲರೂ ನಾವೆಲ್ಲರಲ್ಲಿ ಸಹೋದರರಾಗಿ ಬದುಕ್ತಾ ಇದ್ದೇವೆ ಯಾರು ಕೂಡ ಇಲ್ಲಿ ಧರ್ಮ ದ್ವೇಷ ಇಲ್ಲ ಇಲ್ಲಿ ಏಕೋದರ ಸಹೋದರರಾಗಿ ಬದುಕುವಂತಹ ಸಂದರ್ಭದಲ್ಲಿ ಯಾರಾದರೂ ಇಂಥ ಕೆಲಸ ಮಾಡಿದರೆ ಅವರ ವಿರುದ್ಧ ಇಡೀ ನಾಗರಿಕ ಸಮಾಜ ಎದ್ದು ನಿಲ್ಬೇಕಾಗದು ನಮ್ಮ ಕರ್ತವ್ಯ ನೀವು ಕೂಡ ಈ ಜಿಲ್ಲೆಯ ಪ್ರಥಮ ಪೇಜಿ ಆಗಿದ್ದೀರಾ ಜಿಲ್ಲಾಧಿಕಾರಿಗಳಾಗಿದ್ದೀರಾ ತಮ್ಮಿಂದ ನಾವು ನಿರೀಕ್ಷೆ ಮಾಡುವಂಥದ್ದು ನೀವು ಒಂದು ಪೊಲೀಸ್ ವೆರಿಫಿಕೇಶನ್ ಮಾಡಿ ಇಂಥ ಿ ರಿಪೋರ್ಟ್ ತಗೊಂಡು ಆ ರಿಪೋರ್ಟ್ ಅನ್ನು ಕೈಬಿಟ್ಟು ಡಿಜಿಪಿ ಕರ್ನಾಟಕಕ್ಕೆ ಕಳಿಸ್ಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ